ಉಪಾಧ್ಯಕ್ಷರಾದ ಕೆ ಸಿ ಬಾಬು, ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ
కొంచెం సైడ్ కొంచెం సైడ్ పట్టుకో.
ಹಾಲು ಉತ್ಪಾದಕ ಸಹಕಾರ ಸಂಘದಲ್ಲಿ, ಕೋಆಪರೇಟಿವ್ ಸೊಸೈಟಿಯಲ್ಲಿ ರಾಜಕೀಯವನ್ನು ತರಬಾರ್ದು. ರಾಜಕೀಯವನ್ನು ಬಿಟ್ಟುಬಿಟ್ಟು ಆ ಗ್ರಾಮದ ಅಭಿವೃದ್ಧಿಗೋಸ್ಕರ ಎಲ್ಲ ರೈತರು ಕೂಡ ಭಾಳ ಶ್ರಮಪಟ್ಟು ಬೆಳೆಸಿದಾಗ ಮಾತ್ರನೇ ಆ ಒಂದು ಹಾಲು ಉತ್ಪಾದಕ ಸಹಕಾರ ಸಂಘ ಬೆಳೆಯೋಕ್ಕೆ ಕಾರಣ. ಎಲ್ಲಿ ರಾಜಕೀಯ ಬೆಳೆಸ್ಕೊಳ್ತೀವೋ ಅಲ್ಲಿ ಡೈರಿ ಮುಂದೆ ಬರೋಕ್ಕೆ ಸಾಧ್ಯವೇ ಇಲ್ಲ. ಪ್ರತಿಯೊಬ್ಬರು ಕೂಡ ಯಾರು ನಮ್ಗೆ ಸೇವೆ ಮನೋಭಾವ ಮಾಡ್ತಾರೋ, ನಮ್ಗೆ ಯಾರು ಸಹಾಯ ಮಾಡ್ತಾರೆ ಅನ್ನೋದನ್ನು ಮೊದಲು ತಿಳ್ಕೊಬೇಕು. ಯಾರು ನಮ್ಗೆ ಸಹಾಯ ಮಾಡ್ತಾರೆ ಅನ್ನೋದನ್ನು ಮೊದಲು ತಿಳ್ಕೊಂಡು ಅಂಥವ್ರನ್ನ ಆಯ್ಕೆ ಮಾಡಿಕೊಂಡು ಅವರಿಂದ ಸಹಾಯ ಮಾಡಿ ಪಡೆದಾಗ ಮಾತ್ರನೇ ನೀವೇನಾದರೂ ಕೆಲಸ ಮಾಡ್ಕೊಳ್ಳೋಕೆ ಸಾಧ್ಯವಾಗೋದು. ಇವಾಗ ಅಂಥ ನಿರ್ದೇಶಕರು ನಮ್ಮ ಶ್ಯಾಮೇಗೌಡರು ಗೆದ್ದು ಗೆದ್ದು ಬಂದಿದ್ದಾರೆ. ಅವರನ್ನು ಸಂಪೂರ್ಣವಾಗಿ ಉಪಯೋಗಿಸ್ಕೊಳ್ಳಿ ಇವತ್ತು ಹೇಳಿದ್ದೀನಿ. ಏಕೆಂದರೆ ಅವರು ಯಾವತ್ತೂ ಕೂಡ ನಾನು ಏನಾದರೂ ಮಾಡ್ಕೋಬೇಕು ಅದು ಅಂತಿಲ್ಲ. ಆಲಂಗೂರು ಶ್ರೀನಿವಾಸ್ ಕಾಲದಿಂದ ಕೂಡ ಜನರ ಸೇವೆಯನ್ನೇ ಮಾಡಿಕೊಂಡು ಬೆಳೆದಿರೋರು. ಏಕೆಂದರೆ ನಾನು ಭಾಳ ಇಪ್ಪತ್ತೈದು ವರ್ಷದಿಂದ ಅವರ ಒಡನಾಟದಲ್ಲಿದ್ದೇನೆ. ಜನರ ಸೇವೆದೇ ಅವ್ರಿಗೆ ಮುಖ್ಯ. ಅವ್ರು ನಾನು ಏನಾದರೂ ಮಾಡ್ಕೋಬೇಕು ಅನ್ನೋ ಉದ್ದೇಶ ಇಲ್ಲ. ಏಕೆಂದರೆ ರೈತರಿಗೋಸ್ಕರ ಆ ಥರ ದುಡಿತಾರೆ ಅವರು. ಹೆಂಗೆ ಅಂದರೆ ಆಪತ್ ಬಾಂಧವರು. ನಮ್ಮ ತಾಲೂಕಿನಲ್ಲಿ ನನಗೆ ಯಾರಿಗೇ ಆಗಲಿ ತಾಲೂಕಿನಲ್ಲಿ ಎಲ್ಲ ಕಡೆ ಕೂಡ ಫೋನ್ ಮಾಡ್ತಾರೆ, ಸ್ವಾಮಿ ಪೊಲೀಸ್ ಸ್ಟೇಷನ್ ನಂಗಲಿಯಲ್ಲಿ ಒದ್ದಾಡ್ಬಿಟ್ಟಿದ್ದಾರೆ ಅಂತ. ನಾನು ಮೊದಲು ಫೋನ್ ಮಾಡೋದು ಶಾಮೇಗೌಡರಿಗೆ, ಐದು ನಿಮಿಷಕ್ಕೆ ಬಿಡಿಸ್ಕೊಟ್ಬಿಡ್ತಾರೆ. ಅಂತ ಅವ್ರನ್ನ ಚೆನ್ನಾಗಿ ಉಪಯೋಗಿಸ್ಕೊಳ್ಳಿ. ಜೊತೆಗೆ ಒಳ್ಳೆ ಶಾಸಕರಿದ್ದಾರೆ, ಸಮೃದ್ಧಿ ಮಂಜುನಾಥ್ ಅವರು, ಕಾಡೇನಹಳ್ಳಿ ನಾಗರಾಜ್ ಅವರು, ಅವರೆಲ್ಲ ಗೆದ್ದು ಬಂದಿದ್ದಾರೆ. ಅವ್ರನ್ನ ಉಪಯೋಗಿಸ್ಕೊಳ್ಳಿ. ಇವಾಗ ಒಂದು ಮಾತು ಹೇಳಿದ್ರು, ಮೇಲ್ಗಡೆ ನಾನು ಕನ್ನಡ ಕಟ್ಸ್ಕೊಡ್ತೀನಿ, ಈಗ ನೀವು ಆ ಸಾಲ ಕಟ್ಸ್ಬಿಡಿ ಅಂತ. ಏಕೆಂದರೆ ಅವರು ನೀವು ನಿಮ್ಮ ಋಣ ತೀರಿಸ್ಕೋಬೇಕು.
ನಮ್ಮ ಹಿರಿಯರೆಲ್ಲರಿಗೂ ವಂದಿಸ್ತಾ ಇವತ್ತಿನ ದಿನ ಏನು ಈ ಒಂದು ವಾರ್ಷಿಕ ಮಹಾಸಭೆಯನ್ನ ಇಟ್ಕೊಂಡಿದ್ದೀರಿ. ಈ ಸಭೆಯ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ನಮ್ಮ ಗೋವಿಂದಣ್ಣವರು, ಅದೇ ರೀತಿ ನಮ್ಮ ಈ ಭಾಗದ ನಮ್ಮ ಜನಣ್ಣವರು, ನಮ್ಮ ಸ್ವಾಮಿಗಳು, ನಮ್ಮ ರವಿಯಣ್ಣ, ನಮ್ಮ ಬಾಲಕೃಷ್ಣಣ್ಣ, ನಮ್ಮ ರೆಡ್ಡಿ, ನಮ್ಮ ಜಯರಾಮಣ್ಣ, ಸುಮಾರು ಜನ ಎಲ್ಲ ಹಿರಿಯರೆಲ್ಲ ಇದ್ದೀರಿ. ಎಲ್ರಿಗೂ ಅನಿತಾ ಭಾವಿಸ್ಬೇಡಿ, ಹೆಸರು ಹೇಳಲಿಕ್ಕೆ ಕಾಲಾವಕಾಶವಿಲ್ಲ. ಈ ಭಾಗದಿಂದ ನನಗೆ ಅತಿ ಹೆಚ್ಚಾಗಿ ಯಥೇಚ್ಛವಾಗಿ ಅತಿ ಹೆಚ್ಚಿನ ಮತ ಕೊಟ್ಟಿರ್ತಕ್ಕಂಥ ಭಾಗ ಇದು. ನಾನು ಇವ್ರ ಋಣ ನಾನು ತೀರಿಸಲೇಬೇಕಾಗ್ತದೆ ಮುಂದಿನ ದಿನಗಳಲ್ಲಿ. ಇವರು ಇವರ ಒಂದು ಡೈರಿ ವಿಷಯಕ್ಕೋಸ್ಕರ, ಡೈರಿಗೆ ಉಪಯೋಗಕ್ಕೋಸ್ಕರ ಏನೇ ಕೇಳಿದ್ರು ನನ್ನ ಕೈಯಲ್ಲಿ ಆದಷ್ಟು ಶಕ್ತಿ ಮೀರಿ ನಾನು ಕೆಲಸ ಮಾಡುವಂಥದ್ದು ಮಾಡೇ ಮಾಡ್ತೀನಿ. ಯಾಕಂದ್ರೆ ಇವರೆಲ್ಲ ನನ್ನ ಚಿರಪರಿಚಿತರು. ಈಗ ನಾನು ಈಗ ಹೊಸದಾಗಿ ಡೈರೆಕ್ಟರ್ ಆದ್ಮೇಲೆ ಇವ್ರಿಗೆ ಬರ್ತಾ ಇಲ್ಲ, ನಾನು ಒಂದು ಇಪ್ಪತ್ತು ಸಲ ಬಂದಿರ್ತೀನಿ ಇವ್ರಿಗೆ ಕನಿಷ್ಠ. ನಮಗೆ ತುಂಬಾ ಆತ್ಮೀಯರಿದ್ದಾರೆ. ಆ ಆತ್ಮೀಯತೆಯ ಒಂದು ಕಾರಣದಿಂದ ನನಗೆ ಈ ಕಡೆ ಈ ಭಾಗದಲ್ಲಿ ಹೆಚ್ಚು ಓಟು ಬರುವಂತಕ್ಕೆ ಬರುವಂಥದ್ದೇ ಕಾರಣ ಆಯ್ತು. ಆ ಡೈರಿ ಅಷ್ಟೇ ಎಕ್ಸಾಂಪಲ್ ನಾನು ಒಂದು ಹೇಳ್ತೀನಿ. ಇಲ್ಲೇ ನಮ್ಮ ಪಂಚಾಯತಿ ಹೆಡ್ ಕ್ವಾರ್ಟರ್ ತಿಮ್ರಾವತಿ ಏನಾಗಿದೆ, ಈ ಪಾಪನ ಊರಲ್ಲಿ ಅಲ್ಲಿ ಅರ್ಧ ಒಂದು ಇರುವ ಇಪ್ಪತ್ತು ನಿಮಿಷ ಅಲ್ಲಿ ಲೇಟ್ ಆಯ್ತು. ಜಯರಾಮ್ ಸಿಕ್ಕಿದ್ರು. ಈ ಪಂಚಾಯತಿ ಹೆಡ್ ಕ್ವಾರ್ಟರ್ ಏನಾಗತ್ತಂದ್ರೆ ಹೆಚ್ಚಿಗೆ ರಾಜಕೀಯ,
ಸುರೇಶ್.
ಅದು ಸ್ವಲ್ಪ ದಿನ ಜಾಸ್ತಿ ಜಾಸ್ತಿ ದಿನ ಆಗೋದ್ರೆ ಡೈರಿಗೆ ತೊಂದರೆ ಆಗ್ತದೆ, ಇಲ್ಲಿ ಸಿಬ್ಬಂದಿಯವ್ರಿಗೂ ಕಮಿಟಿಯವ್ರಿಗೂ ಕೆಟ್ಟ ಹೆಸರು ಬರುತ್ತೆ. ದಯವಿಟ್ಟು ನಮ್ಮ ರೈತರೆಲ್ಲರೂ ಏನು ಹಾಲು ಹಾಕುವಂಥವ್ರೆಲ್ಲ ಅದನ್ನು ಕೊಟ್ಬಿಡಿ. ಕೊಟ್ಬಿಟ್ಟು ಮತ್ತೆ ಮರು ಮತ್ತೆ ತಗೊಂಡೋಗಿ ಮತ್ತೆ ಮೂರು ತಿಂಗಳು ಗ್ಯಾಪ್ ಅಲ್ಲಿ ನೀವು ಕ್ಲಿಯರ್ ಮಾಡ್ಕೊಂಡು ಹೋಗ್ತಾ ಇರಿ. ಮಾಡ್ತೀರಾ, ಅದ್ರಲ್ಲಿ ಎರಡನೇ ಮಾತಿಲ್ಲ. ಆದ್ರೆ ನಿಮ್ದೆಲ್ಲ ಕ್ಲಿಯರ್ ಆದ ತಕ್ಷಣ ನನ್ನ ನನಗೆ ನನ್ನ ಗಮನಕ್ಕೆ ತಂದ್ರೆ ನಾನು ಇಲ್ಲಿ ಮೇಲೆ ಬಿಲ್ಡಿಂಗ್ ಮಾಡುವಂಥ ಕೆಲಸ ನಾನು ಮಾಡ್ಕೊಡ್ತೀನಿ.